ಫ್ರೆಂಡ್ಸ್ ನಮಸ್ಕಾರ. ನೋಡಿ, ಇವಾಗ ನಾವು ಬೆಳಗಾವಿ ಸೆಂಟ್ರಲ್ ಬಸ್ ಸ್ಟ್ಯಾಂಡಲ್ಲಿದ್ದೀವಿ. ರಾತ್ರಿ ಇವಾಗ ಹತ್ತು ಐ ಒಂಬತ್ತು ಐವತ್ತು ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು Belagavi central bus stand, Belagavi K S R T C central bus stand. ನೋಡಿ, ಬಸ್ ಸ್ಟ್ಯಾಂಡ್ ಒಳಗಡೆನೇ ಇದೀವಿ ಆಲ್ರೆಡಿ. ಯಾವ ಬಸ್ಗಳು ಮೂವ್ ಆಗ್ತಂತ ನೋಡೋಣ ಈ ಟೈಮಲ್ಲಿ. ರಾತ್ರಿ ಒಂಬತ್ತು ಐವತ್ತು ಟೈಮು, ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಬೆಳಗಾವಿ ಸೆಂಟ್ರಲ್ ಬಸ್ ಸ್ಟ್ಯಾಂಡ್. ನೋಡಿ, ಫಸ್ಟ್ ಒಂದು ಗಾಡಿ ಕಾಣಿಸ್ತಾ ಇರೋದು ನಮ್ಮದು ಒಂದು ಕಲ್ಯಾಣ ಕರ್ನಾಟಕ ಗಾಡಿ ಇದೆ. ಇಲ್ಲಿರೋದು ಕಲಬುರಗಿ ಗಾಡಿ ನೋಡಿ, ಬೆಳಗಾವಿ ಕಲಬುರಗಿ ನಾನೇ ಸ್ಲೀಪರ್ ಕೋಚ್ ಗಾಡಿ, ಬೆಳಗಾವಿ ಕಲಬುರಗಿ ನೋಡಿ. ವಯಾ ಯರಗಟ್ಟಿ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ, ಜೇವರ್ಗಿ, ಕಲಬುರಗಿ ನೋಡಿ. ಕಲಬುರಗಿ ಫಸ್ಟ್ ಡಿಪೋ ಗಾಡಿ. ಒಂಬತ್ತು ಐವತ್ತು ಫ್ರೆಂಡ್ಸ್ ಟೈಮು, ಈ ಟೈಮಲ್ಲಿ ಆಗ್ತಿರೋದು. ಆಮೇಲೆ ಪಕ್ಕದಲ್ಲೇ ಇರೋ ಗಾಡಿ ಬಂದ್ಬಿಟ್ಟು ಇನ್ನೊಂದು ಅಲ್ಲಿ ನೋಡಿ, ವಾಸ್ಕೋ ಕಲಬುರಗಿ, ವಾಸ್ಕೋ ಕಲಬುರಗಿ ನೋಡಿ ಗಾಡಿ ಇದು. ವಾಸ್ಕೋ ಪಣಜಿ, ಬೆಳಗಾವಿ, ಲೋಕಾಪುರ್, ಯರಗಟ್ಟಿ, ಮುಧೋಳ್, ಜಮಖಂಡಿ, ವಿಜಯಪುರ, ಸಿಂದಗಿ, ಗಾಣಗಾಪುರ್, ಕಲಬುರಗಿ ನೋಡಿ. ವಾಸ್ಕೋ ಕಲಬುರಗಿ ಗಾಡಿ, ಕದಂಬ ಟ್ರಾನ್ಸ್ಪೋರ್ಟ್ ಗಾಡಿ ಇದು, ವಾಸ್ಕೋ ಕಲಬುರಗಿ. ಅದೇ ಈ ಕಡೆ ನೆಕ್ಸ್ಟ್ ಇಲ್ಲಿ ಆಲ್ರೆಡಿ ಪಾಯಿಂಟಿಗೆ ನಿಂತಿದೆ ಮತ್ತೊಂದು ಗಾಡಿ, ಪ್ಲಾಟ್ಫಾರ್ಮ್ ಹನ್ನೆರಡರಲ್ಲಿ ನಿಂತಿದೆ. ಮಿರಾಜ್, ಇಚಲ್ಕರಂಜಿ, ಸಾಂಗ್ಲಿ, ಸದಗಲ, ಬನಹಟ್ಟಿ, ಪ್ಲಾಟ್ಫಾರ್ಮ್ ಹನ್ನೆರಡು. ಇಲ್ಲಿರೋ ಗಾಡಿ ಪಾಯಿಂಟಲ್ಲಿ ಹಾಕಿದ್ದಾರೆ. ಡೋರ್ ಕ್ಲೋಸ್ ಆಗಿದೆ, ಬಟ್ ಲೈಟೆಲ್ಲ ಆನ್ ಆಗಿದೆ. ನೋಡಿ ಯಾವ ಗಾಡಿ ಅಂತೇಳಿ, ಚಿಕ್ಕೋಡಿ ಗಾಡಿ, ಬೆಂಗಳೂರು ಡೇ ಸರ್ವಿಸ್ ಗಾಡಿ ನೋಡಿ. ಬೆಂಗಳೂರು ಹುಬ್ಬಳ್ಳಿ ಚಿಕ್ಕೋಡಿ ಗಾಡಿ ಬಂದಿರೋದು. ಬೆಂಗಳೂರು ಹುಬ್ಬಳ್ಳಿ ಬೆಳಗಾವಿ ಚಿಕ್ಕೋಡಿ ವಯಾ ಬೆಂಗಳೂರು, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಚಿಕ್ಕೋಡಿ ಗಾಡಿ ನೋಡಿ ಬಂದಿರೋ ಗಾಡಿ. ಬೆಂಗಳೂರು ಚಿಕ್ಕೋಡಿ ಡೇ ಸರ್ವಿಸಲ್ಲಿ ಬಂದಿದೆ ಗಾಡಿ. ಆದರೆ ಈ ಕಡೆ ನೋಡೋಣ, ಇಲ್ಲಿ ಮುಂದೆ ಕಾಣಿಸ್ತಿರೋ ಗಾಡಿ ಬಿಟ್ಟು ಬೆಳಗಾವಿ ಗಾಡಿ ಇದೆ ಇಲ್ಲಿ. ಒಂದು ನಾನೇ ಸ್ಲೀಪರ್ ಕೋಚ್ ಗಾಡಿ, ಬೆಳಗಾವಿ ಬಳ್ಳಾರಿ ಗಾಡಿ ನೋಡಿ. ಬೆಳಗಾವಿ ಬಳ್ಳಾರಿ, ಬೆಳಗಾವಿ ಫಸ್ಟ್ ಡಿಪೋ ಗಾಡಿ. ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ ಗಾಡಿ. ಫ್ರೆಂಡ್ಸ್ ಈ ಕಡೆ ನೋಡಿ, ಸದಗಲ ಭದ್ರಾವತಿ ಗಾಡಿ, ಇಲ್ಲಿರೋ ಗಾಡಿ ಭದ್ರಾವತಿ ಡಿಪೋ, ಶಿವಮೊಗ್ಗ ವಿಭಾಗ ಭದ್ರಾವತಿ ಡಿಪೋ, ಸದಗಲ ಭದ್ರಾವತಿ, ಸದಗಲ, ಚಿಕ್ಕೋಡಿ, ಗೋಟೂರು, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ಹರಿಹರ, ಶಿವಮೊಗ್ಗ, ಭದ್ರಾವತಿ ಗಾಡಿ ನೋಡಿ. ಸದಗಲ ಭದ್ರಾವತಿ ಇವಾಗ ಒಂಬತ್ತು ಐವತ್ತು ಟೈಮು, ಈ ಟೈಮಲ್ಲಿ ಇರುತ್ತೆ ಸದಗಲ ಭದ್ರಾವತಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬೆಳಗಾವಿ ಧಾರವಾಡ ಗಾಡಿ ನೋಡಿ, ಇಲ್ಲಿರೋ ಗಾಡಿ ಬೆಳಗಾವಿ ಧಾರವಾಡ, ಬೆಳಗಾವಿ ಥರ್ಡ್ ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿದು. Belagavi M K Hubballi, Itagi cross, Kittur, Dharwad, Belagavi third depot ನೋಡಿ, ಬೆಳಗಾವಿ ಡಿಪೋ. ಅದು ಹಾಕಿ ಈ ಕಡೆ ಮುಗಿಸಂತ ದಾವಣಗೆರೆ ಪುಣೆ ಗಾಡಿ ಇದೆ, ರಾಣೆಬೆನ್ನೂರು ಡಿಪೋ ಗಾಡಿ ಒಂದು ಮುಂದೆ, ದಾವಣಗೆರೆ ಪುಣೆ.
ಕಾಣಿಸೋದು ದಾವಣಗೆರೆ ಪುಣೆ ರಾಣೆಬೆನ್ನೂರು ಡಿಪೋ ನೋಡಿ. ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಶಿಗ್ಗಾವಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, ಕೊಲ್ಲಾಪುರ, ಸಾತಾರ, ಪುಣೆ ಗಾಡಿ ನೋಡಿ. ಕೆ ಎಮ್ ಎಸ್ ಬಾಡಿ ಬಿಲ್ಡ್ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ, ಬ್ಯಾಕ್ ಡೋರ್ ಗಾಡಿ ಇದು. ಹಾವೇರಿ ವಿಭಾಗ ರಾಣೆಬೆನ್ನೂರು ಡಿಪೋ ನೋಡಿ. ದಾವಣಗೆರೆ ಪುಣೆ. ಹಿಂದೆ ಇರೋ ಗಾಡಿ ಈ ಕಡೆ ಕೊಲ್ಲಾಪುರ ಗಾಡಿ ಇದೆ, ಸಂಕೇಶ್ವರ ಡಿಪೋ ಗಾಡಿ ಇದೆ ನೋಡಿ. ಬೆಳಗಾವಿ ಕೊಲ್ಲಾಪುರ ಗಾಡಿ ಇದು. ಸಂಕೇಶ್ವರ ಡಿಪೋ ಇಂದ ಪಡತ್ತ ಬೆಳಗಾವಿ ಕೊಲ್ಲಾಪುರ, ಬೆಳಗಾವಿ ಸಂಕೇಶ್ವರ, ನಿಪ್ಪಾಣಿ, ಕೊಲ್ಲಾಪುರ ನೋಡಿ ಇಲ್ಲಿರೋ ಗಾಡಿ. ಚಿಕ್ಕೋಡಿ ವಿಭಾಗ ಸಂಕೇಶ್ವರ ಡಿಪೋ. ಫ್ರೆಂಡ್ಸ್, ಮುಂದೆ ಒಂದಿಷ್ಟು ಗಾಡಿಗಳು ಇದ್ದಾವೆ ಅಲ್ಲೆಲ್ಲ ಸೈಡಲ್ಲಿದೆ ಗಾಡಿಗಳು. ನೋಡೋಣ ಯಾವ ಯಾವ ಗಾಡಿಗಳು ಅಂತೇಳಿ. ನೋಡಿ, ಇಲ್ಲಿ ಅಮೋಘ ವರ್ಷ ಗಾಡಿ ಇದೆ. ಇವಾಗ ಪಾಯಿಂಟ್ ಆಗ್ತದೆ ಗಾಡಿ. ಬಳ್ಳಾರಿ ಗಾಡಿ ನೋಡಿ, ಬೆಳಗಾವಿ ಬಳ್ಳಾರಿ, ಬಳ್ಳಾರಿ ಫಸ್ಟು ಅಥವಾ ಸೆಕೆಂಡ್ ಇರ್ಬೇಕು, ನೋಡ್ತೀನಿ ಮುಂದೆ ಹೋದ್ರೆ ಗೊತ್ತಾಗುತ್ತೆ. ಬಳ್ಳಾರಿ ಡಿಪೋ, ಅಮೋಘ ವರ್ಷ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ. Ballari first depot friends, Ballari first depot ನೋಡಿ ಇಲ್ಲಿ ಹೋಗ್ತಾರೆ. ಬಳ್ಳಾರಿ ಬೆಳಗಾವಿ ಮುಂದೆ ಹೋಗೋಣ ಫ್ರೆಂಡ್ಸ್. ನೋಡಿ, ಬೆಳಗಾವಿ ಬಳ್ಳಾರಿ ಸೇಮ್ ರೂಟ್ ಎರಡೂ. ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ ಗಾಡಿ ನೋಡಿ. ಬಳ್ಳಾರಿ ಫಸ್ಟ್ ಡಿಪೋ, ಅಮೋಘ ವರ್ಷ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ. ಇಲ್ಲಿ ಒಂದು M S R T C ಗಾಡಿ ಇದೆ, ಪುಣೆ ಬೆಳಗಾವಿ ಗಾಡಿ, ಪುಣೆಯಿಂದ ಬಂದಿದೆ ಗಾಡಿ ಇದು. ಪುಣೆ, ಸತಾರ, ಕೊಲ್ಲಾಪುರ್, ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ ಗಾಡಿ ನೋಡಿ. M S R T C B S six ಗಾಡಿ ನೋಡಿ, ರೆಡಿಮೇಡ್ ಬಾಡಿ ಬಿಲ್ಡ್ ಗಾಡಿ ಫ್ರೆಂಡ್ಸ್ ಇದು. ಈ ಕಡೆ ಮುಂದೆ ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು ಧಾರವಾಡ ಗಾಡಿ ಇದೆ, ನಿಪ್ಪಾಣಿ ಡಿಪೋ, ನಿಪ್ಪಾಣಿ ಬೆಳಗಾವಿ ಧಾರವಾಡ ಧಾರವಾಡ ನೋಡಿ. ಇಲ್ಲಿ ಕಾಣಿಸ್ತಾರೆ ಗಾಡಿ, ತಡೆರಹಿತ ಗಾಡಿ ನೋಡಿ, ನಾನ್ ಸ್ಟಾಪ್ ನಿಪ್ಪಾಣಿ ಬೆಳಗಾವಿ ಧಾರವಾಡ, ಚಿಕ್ಕೋಡಿ ವಿಭಾಗ ನಿಪ್ಪಾಣಿ ಡಿಪೋ. ಇಲ್ಲಿ ಏನು ಗಾಡಿಗಂತೂ ಸಿ ಬಿ ಟಿ ಗಾಡಿಗಳು ಎಲ್ಲ ಇವು ಸಿಟಿ ಗಾಡಿಗಳು. ಬೆಳಗಾವಿ ಫೋರ್ತ್ ಡಿಪೋ ಇಂದ ಆಪರೇಟ್ ಆಗ್ತದೆ ಗಾಡಿ. ಇದಾಯಿತು ಇದಾಯಿತು ಎರಡು ಗಾಡಿನೂ ಬೆಳಗಾವಿ ಫೋರ್ತ್ ಡಿಪೋ ನೋಡಿ. ಆಮೇಲೆ ಈಗ ಒಂದು ಗಾಡಿ ಬರ್ತಾ ಇದೆ, ಪಾಯಿಂಟ್ ಹಾಕ್ತಿದ್ದಾರೆ, ಬೆಂಗಳೂರು ಅನ್ಕೊತೀನಿ. ಎಸ್, ಬೆಂಗಳೂರು ನೋಡಿ, ನಿಪ್ಪಾಣಿ ಬೆಂಗಳೂರು ಗಾಡಿ ಇಲ್ಲಿ ಬರ್ತಾರೆ, ಪಾಯಿಂಟ್ ಹಾಕ್ತಾರೆ ಗಾಡಿ. ನಿಪ್ಪಾಣಿ ಬೆಂಗಳೂರು, ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ಚಿತ್ರದುರ್ಗ, ದಾವಣಗೆರೆ, ಬೆಂಗಳೂರು ಗಾಡಿ, ಸಂಕೇಶ್ವರ ಡಿಪೋ ಅದು. ನೆಕ್ಸ್ಟ್ ಇಲ್ಲಿ ಯಾವ ಗಾಡಿಗಳು ಮುಂದೆ ನೋಡೋಣ.
ಫ್ರೆಂಡ್ಸ್ ನೋಡಿ, ಇಲ್ಲಿ ಮತ್ತೆ ಕಲಬುರಗಿ ಗಾಡಿ ಇದೆ, ಆಳಂದ ಡಿಪೋ ಗಾಡಿ, ಆಳಂದ ಬೆಳಗಾವಿ ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ನಾಳೆ ಬೆಳಗ್ಗೆನೇ ಹೋಗೋದು ಆಟಿಂಗ್ ಗಾಡಿ ಇದು. ಆಳಂದ, ಕಲಬುರಗಿ, ಜೇವರ್ಗಿ, ಸಿಂದಗಿ, ವಿಜಯಪುರ, ಜಮಖಂಡಿ, ಓ ಸಾರಿ ಸಿಂದಗಿ ಹೋಗಲ್ಲ, ಕಲಬುರಗಿ, ಅಫ್ಜಲ್ಪುರ, ಸಿಂದಗಿ, ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ಯರಗಟ್ಟಿ, ಬೆಳಗಾವಿ ಗಾಡಿ ನೋಡಿ ಇದು. ಸಿಂದಗಿ ಹೋಗಲ್ಲ, ಅಫ್ಜಲ್ಪುರ ವಯ ಕಲಬುರಗಿ, ಅಫ್ಜಲ್ಪುರ, ಸಿಂದಗಿ. ಮತ್ತು ಇಲ್ಲೊಂದು ಗಾಡಿ ಇದೆ ನೋಡಿ, ಇದನ್ನು M S R T C board ತೆಗೆದು ತೆಗೆದಿದ್ದಾರೆ. M S R T C bus B S six ಗಾಡಿನ ಬೋರ್ಡ್ ರಿಮೂವ್ ಮಾಡಿದ್ದಾರೆ. ಅದೇ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಕೊಲ್ಲಾಪುರ ಬೆಳಗಾವಿ ಗಾಡಿ ನೋಡಿ. ಕೊಲ್ಲಾಪುರ ಬೆಳಗಾವಿ, ಬೆಳಗಾವಿ ಫೋರ್ತ್ ಡಿಪೋ ನೋಡಿ. ಕೊಲ್ಲಾಪುರ, ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ ಇಲ್ಲಿರೋದು ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು M S R T C bus. ಇದನ್ನು ಬಿ ಎಸ್ ಫೋರ್ ಗಾಡಿ, ಇದನ್ನು ಬೋರ್ಡ್ ರಿಮೂವ್ ಮಾಡಿದ್ದಾರೆ. ಪಕ್ಕದಲ್ಲಿ ಗಾಡಿ ಬಿಟ್ಟು ಒಂದು ಬೆಂಗಳೂರು ಗಾಡಿ ಇದೆ, ಅದು ಬೆಂಗಳೂರು ಫಿಫ್ತ್ ಡಿಪೋ ಗಾಡಿ, ಬೆಳಗಾವಿ ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು ಬೆಳಗಾವಿ ಬೆಂಗಳೂರು. ಅದು ನಾಳೆ ಬೆಳಗ್ಗೆನೇ ಹೋಗೋದು ಇವಾಗ ಆಟಿಂಗ್ ಗಾಡಿ. ಒಂದು ಪಲಕಿ ಗಾಡಿ ಬಂತು ಜಸ್ಟು, ನೋಡೋಣ ಇದು ಯಾವ ಗಾಡಿ ಅಂತೇಳಿ. ಪಲಕಿ K S R T C ಅಲ್ಲ ಫ್ರೆಂಡ್ಸ್, ಇದು ಬಂದ್ಬಿಟ್ಟು N W K S R T C ಪಲಕಿ ಗಾಡಿ. ಸದಗಲ ಗಾಡಿ ಹೋಗ್ತದೆ ಇವಾಗ, ಮೂವ್ ಮಾಡ್ತದೆ ನೋಡಿ ಸದಗಲ. ಫಸ್ಟ್ ನೋಡಿ ಇದು ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಬೆಳಗಾವಿ ಪುಣೆ ಶಿರ್ಡಿ ಗಾಡಿ ನೋಡಿ, ಪಲಕಿ ಗಾಡಿ ಇದು. ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ ಅನ್ಕೋತೀನಿ. ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, ಕೊಲ್ಲಾಪುರ್, ಸಾತಾರ, ಪುಣೆ, ಶಿರ್ಡಿ, ಅಹಮದ್ನಗರ, ಶಿರ್ಡಿ ನೋಡಿ ಗಾಡಿ. ನೋಡಿ ಬೋರ್ಡ್ ಕಾಣಿಸ್ತದೆ ಅನ್ಕೋತೀನಿ. ಇಲ್ಲಿ ಬಂದಿರೋ ಗಾಡಿ ಹುಬ್ಬಳ್ಳಿ ಬೆಳಗಾವಿ ನಾನ್ ಸ್ಟಾಪ್ ಗಾಡಿ ಇದೆ, ಬೆಳಗಾವಿ ಫೋರ್ತ್ ಡಿಪೋ ಗಾಡಿ. ಇವಾಗ ಮೋಸ್ಟ್ಲಿ ಪಾಯಿಂಟ್ಗೆ ಹಾಕ್ಬೋದು ಅನ್ಕೋತೀನಿ. ಹಾಂ, ಪಾಯಿಂಟ್ಗೆ ಹಾಕ್ತಿದ್ದಾರೆ ನೋಡಿ ಇವಾಗ. ಆಮೇಲೆ ಇಲ್ಲಿ ಮುಂದೆ ಕಾಣಿಸ್ತದಲ್ಲ ಇದೆ ನೋಡಿ ಬೆಳಗಾವಿ ಫಸ್ಟ್ ಡಿಪೋ ನೋಡಿ ಫ್ರೆಂಡ್ಸ್. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬಸ್ ಸ್ಟ್ಯಾಂಡಿಗೆ ಹತ್ಕೊಂಡೇ ಇರೋದು ಬೆಳಗಾವಿ ಫಸ್ಟ್ ಡಿಪೋ ನೋಡಿ. ನಿಮಗೆ ಕಾಣಿಸ್ತಿದೆ ಅನ್ಕೊಂತ ಸ್ವಲ್ಪ ಜೂಮ್ ಮಾಡ್ತೀನಿ, ಅಲ್ಲೇ ಬೋರ್ಡ್ ಇದೆ ನೋಡಿ, ಬೆಳಗಾವಿ ಫಸ್ಟ್ ಡಿಪೋ. ಟೋಟಲ್ಲು ಬೆಳಗಾವಿಯಲ್ಲಿ ನಾಲ್ಕು ಡಿಪೋ ಇರೋದು ಫ್ರೆಂಡ್ಸ್. ಇಲ್ಲಿ ಫಸ್ಟ್ ಡಿಪೋ ಇರೋದು, ಬೇರೆ ಕಡೆ ಇನ್ನೂ ಮೂರು ಡಿಪೋ ಬೇರೆ ಕಡೆ ಇದೆ. ಆಮೇಲೆ ಇಲ್ಲಿ ನೋಡಿ, ಇದನ್ನು ಬೆಂಗಳೂರು ಫಿಫ್ತ್ ಡಿಪೋ ಗಾಡಿ, ಇದನ್ನು ಬೆಂಗಳೂರು ಬೆಳಗಾವಿ ಗಾಡಿ. ಎರಡು ಗಾಡಿ ಬಂದಿದೆ, ಒಂದು ಎರಡು ಎರಡು ಬೆಳಗ್ಗೆ ಡೇ ಸರ್ವಿಸೇ ಗಾಡಿ, ನಾಳೆ ಬೆಳಗ್ಗೆನೇ ಹೋಗೋದು. ಆಮೇಲೆ ಇಲ್ಲಿರೋದು ನಿಪ್ಪಾಣಿ ಗಾಡಿ ನೋಡಿ. ಅದಾಗಿಂದ ಈ ಕಡೆ ಕಾಣಿಸ್ತಾ ಎರಡು ಗಾಡಿನೂ M S R T C ಗಾಡಿ. ಇವಾಗ ನೋಡಿ ಬೆಳಗಾವಿ ಬಳ್ಳಾರಿ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ ಹೋಗ್ತಾ ಇದೆ ನೋಡಿ. ಗಾಡಿ ಬಿ ಎಸ್ ತ್ರೀ ಗಾಡಿ ಫ್ರೆಂಡ್ಸ್ ಇದು, ಬೆಳಗಾವಿ ಬಳ್ಳಾರಿ ನಾನೇ ಸ್ಲೀಪರ್ ಕೋಚ್ ಗಾಡಿ. ಇದರಿಂದನೇ ಈಗ ಅಮಾವಾಸ್ಯೆ ಪಾಯಿಂಟ್ ಹಾಕಿರೋದು ಗಾಡಿ ನೋಡಿ, M S R T C ಗಾಡಿ ಎರಡೂ.
Malvan Belagavi ಇಲ್ಲಿರೋ ಗಾಡಿ M S R T C Malvan Belagavi. ಇದು ಬೋರ್ಡಿಲ್ಲ, ಈ ದೊಡ್ಡ ಬೋರ್ಡಲ್ಲಿ ನಿಲ್ಸಿರೋ ಗಾಡಿ ನೋಡಿ. ಆ ಕಡೆ ಇನ್ನೂ ನಮ್ಮ ಗಾಡಿಗಳು ಸುಮಾರು ಗಾಡಿಗಳು ಇದಾವೆ, ನೋಡೋಣ ಯಾವ ಗಾಡಿ ಇದಾವೆ ಅಂತೇಳಿ. ಬಂದಿರೋದು ರಾಮದುರ್ಗ ಡಿಪೋ ಗಾಡಿ ಒಂದು, ಸುರೇಬಾನ್ ರಾಮದುರ್ಗ ಬೆಳಗಾವಿ ಗಾಡಿ ನೋಡಿ. ಇಲ್ಲಿ ಬಂದಿರೋ Ramdurg depot B S six ಗಾಡಿ ಇದು, ಸುರೇಬಾನ್ ರಾಮದುರ್ಗ ಬೆಳಗಾವಿ ಇಲ್ಲಿರೋ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಬದಾಮಿ ರಾಮದುರ್ಗ ಬೆಳಗಾವಿ ಗಾಡಿ ನೋಡಿ. ಎರಡು ರಾಮದುರ್ಗ ಡಿಪೋ ಆಪರೇಟ್ ಆಗ್ತದೆ. ಒಂದು ಬಿ ಎಸ್ ಸಿಕ್ಸ್ ಗಾಡಿ ಟಾಟಾ ಗಾಡಿ, ಇನ್ನೊಂದು ಬಿ ಎಸ್ ಫೋರ್ ಗಾಡಿ ನೋಡಿ, ಲೈಲ್ಯಾಂಡ್ ಗಾಡಿ. ಈ ಕಡೆ ಸೇಮ್ ಇದನ್ನು ಬದಾಮಿ ರಾಮದುರ್ಗ ಯರಗಟ್ಟಿ ಬೆಳಗಾವಿ ಮೂರು ಗಾಡಿನೂ ರಾಮದುರ್ಗ ಡಿಪೋ ಗಾಡಿನೇ. ಎರಡು ಗಾಡಿ ಬದಾಮಿ ಬೆಳಗಾವಿ, ಒಂದು ಗಾಡಿ ಸುರೇಬಾನ್ ಬೆಳಗಾವಿ. ಈ ಕಡೆ ಇನ್ನೂ ಕಲ್ ಕಲ್ಯಾಣ ಕರ್ನಾಟಕ ಗಾಡಿಗಳು ಇದ್ದಾವೆ, ಮುಂದೆ ಹೋಗೋಣ. ಹಿಂದೆಯಿಂದ ಬೋರ್ಡ್ ಕಾಣಿಸ್ತಿದೆ, ಇಲ್ಲೇ ನೋಡೋಣ. ಫಸ್ಟು ಬೆಳಗಾವಿ ಗುರ್ಮಿಟ್ಕಲ್ ಗಾಡಿ ಹೇಳಿ, ನಾರಾಯಣಪುರ್, ಬೆಳಗಾವಿ ಗುರ್ಮಿಟ್ಕಲ್ ನಾರಾಯಣಪುರ್ ನೋಡಿ ಕಾಣಿಸ್ತಿದೆ ಬೋರ್ಡಿಂದ. ವಯಾ ಬೆಳಗಾವಿ, ಯರಗಟ್ಟಿ, ಲೋಕಾಪುರ್, ಬಾಗಲಕೋಟ್, ಮುದ್ದೇಬಿಹಾಳ್, ತಾಳಿಕೋಟಿ, ಹುಣಸಗಿ, ಸುರಪುರ್, ಯಾದಗಿರಿ, ಗುರ್ಮಿಟ್ಕಲ್, ನಾರಾಯಣ ನಾರಾಯಣಪೇಟೆ. ಅಲ್ಲೊಂದಿದೆ ಕಲ ಕಲಬುರಗಿ ಫಸ್ಟು ಡಿಪೋ ಗಾಡಿ, ಆ ಕಡೆ ಬಂದು ನೋಡೋಣ, ಇಲ್ಲಿ ಕಾಣಿಸಲ್ಲ ಯಾಕಂದರೆ. ಆಮೇಲೆ ಈ ಕಡೆ ಕಾಣಿಸ್ತಿರೋ ಗಾಡಿ ಬಂದ್ಬಿಟ್ಟು ಇಲ್ಲಿರೋದು ಗೋಕಾಕ್ ಬೆಳಗಾವಿ ನಾನ್ ಸ್ಟಾಪ್ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತದೆ ಗೋಕಾಕ್ ಬೆಳಗಾವಿ. ಈ ಕಡೆ ಇರುವೆಲ್ಲ M S R T C ಗಾಡಿ ಯಾವ್ಯಾವ. ನೆಕ್ಸ್ಟ್ ನೋಡಿ ಸವದತ್ತಿ ಬೆಳಗಾವಿ, ಸವದತ್ತಿ ಡಿಪೋ ನೋಡಿ ಇಲ್ಲಿರೋ ಗಾಡಿ ಸವದತ್ತಿ ಬೈಲಹೊಂಗಲ ಬೆಳಗಾವಿ, ಧಾರವಾಡ ವಿಭಾಗ ಸವದತ್ತಿ ಡಿಪೋ. ಆಮೇಲೆ ಈ ಕಡೆ ಕಾಣಿಸ್ತಾ ಇರೋದು ಸುರ್ಪುರ್ ಡಿಪೋ ಗಾಡಿ ಇದೆ ಒಂದು, ಸುರ್ಪುರು. ಇದು ಯಾದಗಿರಿ ಬೆಳಗಾವಿ ಓಡಿಸ್ತದೆ ನನ್ನ ಗಾಡಿ, ಸುರ್ಪುರ್ ಡಿಪೋಯಿಂದ ಆಪರೇಟ್ ಆಗ್ತಾ ಇರೋದು. ಯಾದಗಿರಿ ನಾರಾಯಣಪುರ್ ಬೆಳಗಾವಿ ವಯ ಬಂದ್ಬಿಟ್ಟು ಯಾದಗಿರಿ, ಹತ್ತಿಗೂಡೂರು, ಸುರಪುರು, ಹುಣಸಗಿ, ರಾಜನಕೋಳೂರು, ಕೊಡೇಕಲ್ಲು, ನಾರಾಯಣಪುರ್, ನಾಲತ್ವಾಡ್, ಮುದ್ದೇಬಿಹಾಳ್, ಬಾಗಲಕೋಟ್, ಲೋಕಾಪುರ್, ಯರಗಟ್ಟಿ, ಬೆಳಗಾವಿ ಗಾಡಿ ನೋಡಿ ಇಲ್ಲಿರೋ ಗಾಡಿ. ರೂಟ್ ಮಾತ್ರ ಎರಡು, ಒಂದು ಗುರ್ಮಿಟ್ಕಲ್ ಡಿಪೋ ಗಾಡಿ ಬರುತ್ತೆ, ಇನ್ನೊಂದು ಸುರ್ಪುರ್ ಡಿಪೋ ಗಾಡಿ ಬರುತ್ತೆ. ಎರಡು ಯಾದಗಿರಿ ಬೆಳಗಾವಿ ರೂಟ್ ಗಾಡಿ, ಬಟ್ ಎರಡು ರೂಟ್ ಬೇರೆ ಬೇರೆ ನೋಡಿ. ಆಮೇಲೆ ಇಲ್ಲಿರೋ ಗಾಡಿ ಸವದತ್ತಿ ಬೈಲಹೊಂಗಲ ಬೆಳಗಾವಿ ಗಾಡಿ, ಸವದತ್ತಿ ಡಿಪೋ ನೋಡಿ ಇದು ಕಾಣಿಸ್ತಾರದು. ಈ ಕಡೆ ಬಂದ್ಬಿಟ್ಟು ಕಲಬುರಗಿ ಫಸ್ಟ್ ಡಿಪೋ ಗಾಡಿ ಇದೆ ಇಲ್ಲಿ, ಕಲಬುರಗಿ ಬೆಳಗಾವಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರದು. ಕಲಬುರಗಿ, ಅಫ್ಜಲ್ಪುರ, ಸಿಂದಗಿ, ವಿಜಯಪುರ, ಜಮಖಂಡಿ, ಲೋಕಾಪುರ್, ಯರಗಟ್ಟಿ, Belagavi. Kalaburagi first division, Kalaburagi first depot ನೋಡಿ. ಈ ಕಡೆ ಗಾಡಿ ಅದೇ ನಿಮ್ಗೆ ಇಲ್ಲಿ ಬೋರ್ಡ್ ತೆಗೆದಿದ್ದಾರೆ, ನಾನು ಬ್ಯಾಕ್ ಸೈಡಲ್ಲಿ ನಿಮ್ಗೆ ಆಲ್ರೆಡಿ ಹೇಳಿದೆ. ಇದು ಬಂದ್ಬಿಟ್ಟು ನಾರಾಯಣಪೇಟ್ ಗುರ್ಮಿಟ್ಕಲ್ ಬೆಳಗಾವಿ ಗಾಡಿ, ಸೇಮ್ ಯಾದಗಿರಿಯಿಂದ ಬರೋದು, ಬಟ್ ರೂಟ್ ಮಾತ್ರ ಬೇರೆ ಬೇರೆ ಎರಡು ಗಾಡಿ ಅಂತೇಳಿ ನಿಮ್ಗೆ ಆಲ್ರೆಡಿ ತೋರಿಸಿದೆ ಗಾಡಿ ನೋಡಿ. ಆಮೇಲೆ ಈ ಕಡೆ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಬೆಳಗಾವಿ ಖಾನಾಪುರ್ ಬೆಳಗಾವಿ ನೋಡಿ, ಬೆಳಗಾವಿ ಫೋರ್ತ್ ಡಿಪೋ ಗಾಡಿ ಇದು, ಬೆಳಗಾವಿ ಖಾನಾಪುರ್. ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಇದು ಫೋರ್ತ್ ಡಿಪೋ ಬೆಳಗಾವಿ ಹುಬ್ಳಿ ತಡೆರಹಿತ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಬೆಳಗಾವಿ ಹುಬ್ಳಿ ತಡೆರಹಿತ.
ನೋಡಿ. ಇಲ್ಲಿ ಫಸ್ಟ್ ಗಾಡಿ ಬಂದು ಕಲಬುರಗಿ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಕದಂಬ ಟ್ರಾನ್ಸ್ಪೋರ್ಟ್ ಗಾಡಿ, ಅದು ಬಂದ್ಬಿಟ್ಟು ವಾಸ್ಕೋ ಕಲಬುರಗಿ. ಅದೇ ಆಮೇಲೆ ಇಲ್ಲಿ ನೋಡಿ, ಬೆಳಗಾವಿ ಬಸ್ ಸ್ಟ್ಯಾಂಡಲ್ಲಿ ಒಂದು B M T C bus ಬಂದಿದೆ. B M T C bus ನಿಂತ್ಕೊಂಡಿದೆ, ಅದನ್ನು ನೋಡೋಣ. ಅಲ್ಲಿ ನೋಡಿ, ಇಲ್ಲಿ ಮುಂದೆ ಕಾಣಿಸ್ತದೆ ನಿಮ್ಗೆ B M T C bus Belagavi bus ನಿಲ್ದಾಣದಲ್ಲಿ ನೋಡಿ. ಇಲ್ಲಿ ಫಸ್ಟು ಈ ಕಡೆ ಬಂದ್ಬಿಟ್ಟು ಅಂಕೋಲಾ ಬೆಳಗಾವಿ ಗಾಡಿ, ಅಂಕೋಲಾ ಡಿಪೋ ನೋಡಿ, ಇಲ್ಲಿ ಕಾಣಿಸ್ತದೆ. ಅಂಕೋಲಾ, ಕಾರವಾರ, ಜೋಯಿಡಾ, ರಾಮನಗರ, ಖಾನಾಪುರ್, ಬೆಳಗಾವಿ ಗಾಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ ಅಂಕೋಲಾ ಬೆಳಗಾವಿ. ಪಕ್ಕದಲ್ಲಿ ಬಂದ್ಬಿಟ್ಟು ವಿಜಯಪುರ ಬೆಳಗಾವಿ ನೋಡಿ, ಸಂಕೇಶ್ವರ ಡಿಪೋ ಗಾಡಿ ಇದು. ವಿಜಯಪುರ, ಅಥಣಿ, ಕಾಗವಾಡ, ಚಿಕ್ಕೋಡಿ, ಗೋಟೂರು, ಬೆಳಗಾವಿ ಗಾಡಿ ಎಲ್ಲ ಈಗ ಅಷ್ಟೇ ಆಟಿಂಗ್ ಗಾಡಿ ಫ್ರೆಂಡ್ಸ್ ಇವೆಲ್ಲ. ನಾಳೆ ಬೆಳಗ್ಗೆ ಹೋಗೋದು, ಇಲ್ಲಿ ನಿಂತ್ಕೊಂಡಿರಲ್ಲ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಮಂಗಳೂರು ಬೆಳಗಾವಿ ಗಾಡಿ ನೋಡಿ. ರೂಟ್ ಮಾತ್ರ ತುಂಬ ಡಿಫ್ರೆಂಟಲ್ಲಿ ಬರುತ್ತೆ ಗಾಡಿ ಇದು. ಮಂಗಳೂರು, ಉಡುಪಿ, ಕುಂದಾಪುರ್, ಭಟ್ಕಳ, ಹೊನ್ನಾವರ, ಕುಮಟಾ, ಅಂಕೋಲಾ, ಕಾರವಾರ, ದಾಂಡೇಲಿ, ಹಳಿಯಾಳ್, ಖಾನಾಪುರ್, ಬೆಳಗಾವಿ ಇದು ಗಾಡಿ ನೋಡಿ. ಡಿಪೋ ನಂಬರ್ ಎರಡು ಶಾಂತಿನಗರ ಡಿಪೋಯಿಂದ ಆಪ್ರೇಟ್ ಆಗುತ್ತೆ ಗಾಡಿ ಇದು. ಗಾಡಿ ಬಂದ್ಬಿಟ್ಟು ಕೆ ಆರ್ ಮಾರ್ಕೆಟ್, ಚಂದಾಪುರ್, ರಾಜಾಪುರ ಓಡುತ್ತೆ ಗಾಡಿ ಇದು. ಬಟ್ ಇವಾಗ ಬಂದಿರೋದು ಬೆಳಗಾವಿ, ಬೆಂಗಳೂರಿಂದ ಬೆಳಗಾವಿ ಬಂದಿರೋದು ನೋಡಿ, ಬಿ ಎಮ್ ಟಿ ಸಿ ಗಾಡಿ. ಅದೇ ಈ ಕಡೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಇಲ್ಲಿ ಮಂಗಳೂರು ಫಸ್ಟ್ ಡಿಪೋ ಗಾಡಿ, ಮತ್ತೊಂದು ಗಾಡಿ ಇದೆ ಮಂಗಳೂರು ಬೆಳಗಾವಿ ಗಾಡಿ. ಬಟ್ ರೂಟು ಇದನ್ನು ಬೇರೆ ರೂಟಲ್ಲಿ ಬರುತ್ತೆ. ಅದು ಅದು ಮಂಗಳೂರು ಬೆಳಗಾವಿ ಫಸ್ಟ್, ಅದು ಫಸ್ಟ್ ಡಿಪೋ, ಇದು ಫಸ್ಟ್ ಡಿಪೋ, ಬಟ್ ಬೇರೆ ಬೇರೆ ರೂಟ್ ನೋಡಿ. ಮಂಗಳೂರು, ಉಡುಪಿ, ಕುಂದಾಪುರ್, ಭಟ್ಕಳ, ಹೊನ್ನಾವರ, ಕುಮಟಾ, ಅಂಕೋಲ, ಯಲ್ಲಾಪುರ್, ಹಳಿಯಾಳ್, ಹಳವಾರ್, ಬಾಗೇವಾಡಿ, ಬೆಳಗಾವಿ ನೋಡಿ. ಇಲ್ಲಿ ಬಂದು ಚೇಂಜ್ ಆಗುತ್ತೆ ರೂಟು. ಆಮೇಲೆ ಈ ಕಡೆ ಎರಡು ಗಾಡಿ ಬಂದ್ಬಿಟ್ಟು ಇವು ಗೋಕಾಕ್ ಡಿಪೋ ಗಾಡಿ, ಗೋಕಾಕ್ ಬೆಳಗಾವಿ ನಾನ್ ಸ್ಟಾಪ್ ಗಾಡಿ ನೋಡಿ. ಎರಡು ಗಾಡಿನೂ ಇಲ್ಲಿ ಹಿಂದೆ ಇರೋದು, ಈ ಕಡೆ ಮುಂದೆ ಇರೋದು ಎರಡು ಗಾಡಿನೂ. ಈ ಕಡೆ ಮುಂದೆ ಏನು ಕಾಣಿಸ್ತಾ ಇದೆಯಲ್ಲ ಇದು ಗಾಡಿ ಬಂದ್ಬಿಟ್ಟು ನೋಡಿ, ಮತ್ತೊಂದು ಆಳಂದ ಗಾಡಿ ಇದೆ, ಇದು ಆಳಂದ ಡಿಪೋ ಗಾಡಿ. ಇದನ್ನು ಆಳಂದ ಉಮರ್ಗಾ ಆಳಂದ ಬೆಳಗಾವಿ ಗಾಡಿ ನೋಡಿ. ಉಮರ್ಗಾ ಆಳಂದ ಬೆಳಗಾವಿ ಬೋರ್ಡ್ ಇರೋದು. ಬಟ್ ವಾಯ ಬಂದ್ಬಿಟ್ರೆ ಉಮರ್ಗಾ ಆಳಂದ ಕಲಬುರಗಿ, ಸಿಂದಗಿ, ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ಯರಗಟ್ಟಿ, ಬೆಳಗಾವಿ ಗಾಡಿ ನೋಡಿ. ಸೇಮ್ ರೂಟ್ ಎರಡಲ್ಲಿ, ಬಟ್ ಇದು ಉಮರ್ಗಾ ಆಳಂದ ಬೆಳಗಾವಿ ಅಂದರೆ ಇನ್ನೊಂದು ಗಾಡಿ ಆಳಂದ ಬೆಳಗಾವಿ ಅದು ನೋಡಿ. ಈ ಕಡೆ ಗಾಡಿ ಗೋಕಾಕ್ ಬೆಳಗಾವಿ. ಹತ್ತು ಮೂವತ್ತು ಟೈಮು ಈ ಟೈಮಲ್ಲಿ ಬಂದಿರೋದು ಮುಂಬೈ ಬೆಂಗಳೂರು ಗಾಡಿ ನೋಡಿ. ಇದು ಮುಂಬೈ, ಪುಣೆ, ಸತಾರ, ಕೊಲ್ಲಾಪುರ್, ಬೆಂಗಳೂರು ಗಾಡಿ ನೋಡಿ. M S R T C ಗಾಡಿ ಒಂದೇ ಒಂದು ಗಾಡಿ ಇರೋದು ಅದು ಮುಂಬೈ ಬೆಂಗಳೂರು ಈ ಗಾಡಿ ಬಿಟ್ಟರೆ ನಮ್ಮ K S R T C ಗಾಡಿನೇ ಅಲ್ಲಿ ಮುಂಬೈ ಹೋಗೋದು, ಮುಂಬೈಯಿಂದ ಬರೋದು ಇದು ಒಂದೇ ಗಾಡಿ ನೋಡಿ.
ಬೇಕು. ಇಡೀ bus ಸ್ಟ್ಯಾಂಡ್ ಎಲ್ಲ ಖಾಲಿ ಖಾಲಿ ಖಾಲಿ, ಯಾವ ಗಾಡಿನೂ ಇಲ್ಲ ಇವಾಗ ಪ್ರೆಸೆಂಟಾಗಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವಿಡಿಯೋ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.